Hello friends, welcome to Appu Akash live. Hello friends, welcome to Appu Akash live. ಹಾಗೆ ದಯವಿಟ್ಟು ಲೈವ್ ಬನ್ನಿ. ಯಾರೆಲ್ಲ ಹೊಸದಾಗಿ ಲೈವ್ ಬರ್ತೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಗಂಗಾಧರ್ ಲೋಕೇಶ್ ಮತ್ತು ಮೈಲಾರಪ್ಪ ಲಾಕ್ಸ್ ಅನ್ನೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಲೈವ್ ಬನ್ನಿ please. Welcome to Appu Akash live. ಊಟ ಆಯ್ತಾ? ದಯವಿಟ್ಟು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈವ್ ಬನ್ನಿ, ಚಾಟಿಂಗ್ ಮಾಡಿ ಪ್ಲೀಸ್. ಲೈವ್ ಬನ್ನಿ. Dimple Queen, hi hi madam. Dimple Queen ಅಂತ ಹೆಸರೈತೆ, ಇದು ನಿಮ್ಮ ಚಾನಲ್ ಹೆಸರಾ? ಊಟ ಆಯ್ತಾ? ಚೆನ್ನಾಗೈತೆ ಹೆಸರು, ತುಂಬ ಇಷ್ಟ ಆಯಿತು Dimple Queen. Hi Dimple Queen ಅನ್ನೋ ಹೆಸರು ತುಂಬ ಚೆನ್ನಾಗೈತೆ. ಇದು ಯಾವ್ದಾರ ಚಾನಲ್ ಆಯ್ತಾ? ಯೂಟ್ಯೂಬ್ ಚಾನಲ್ ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್?
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ ಲೈಕ್ ಕೊಡಿ ಪ್ಲೀಸ್. ಲೈವ್ ಬನ್ನಿ. ಅವ್ರ ಹತ್ರ ಕೇಳಪ್ಪ, ಚೀಟಿ ಕಟ್ಟಬೇಕು ಅಂದ್ಬಿಟ್ಟು. ಎಷ್ಟು ದಿನ ಕೊಡದೆ ಇಟ್ಕೋತಾರಲ್ಲ ದುಡ್ಡು ಅವರು. Hi, good night. Welcome to Appu Akash live. ನನ್ನ ಮಗ ಮಲಗಿದ್ದಾನೆ, ನನ್ನ ಮಗ. ಮೆಸೇಜ್ ಮಾಡಿ ಪ್ಲೀಸ್. ಬಸವರಾಜು US, ಊಟ ಆಯ್ತಾ? ಬಸವರಾಜ್ US head high. ಆಯಿತು ಸರ್, ಬಸವರಾಜ್ ಸರ್, ನಮ್ಮದು ಊಟ ಆಯಿತು, ನಿಮ್ದಾಯ್ತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಸರ್? ದಯವಿಟ್ಟು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸರ್.
ಊಟ ಆಯ್ತಾ ಸರ್ ನಿಮ್ಮದು Basavaraj sir? Okay sir, Basavaraj sir, US ಆಯಿತು. ಸಬ್ಸ್ಕ್ರೈಬ್ ಆಗಿ ಸರ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ದಯವಿಟ್ಟು ಲೈವ್ ಬನ್ನಿ ಪ್ಲೀಸ್. ಚಿನ್ನು, ನೀನು ಲೈವ್ ಮಾಡು. ಆಕಾಶು, ಆಕಾಶು.
ಬರೋದಿಲ್ಲ ಕಣಮ್ಮ.
ಬರಲ್ತಾ?
ಹ್ಮ್.
ಅದೇ 500 ಆಗಬೇಕು. 500 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಆಮೇಲೆ ಮಾಡ್ಕೋಬೋದು.
ಹ್ಮ್.
500 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಆಮೇಲೆ ಮಾಡ್ಕೋಬೋದು. Basavaraj sir, hi hi sir, good night sir. ಹಾಗೆ welcome to Appu Akash live sir. ನಿಮ್ದು ಯಾವ ಊರು ಸರ್? ಇವತ್ತಿದು 9:30ಗೆ ಬರ್ತದೆ. Thank you, thank you so much heart ಕಳಿಸಿದ್ದಕ್ಕೆ. ದಯವಿಟ್ಟು ಲೈಕ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಚಿನ್ನ ಆಚೆ ಹೋಗು, ಅಪ್ಪ ಅದೇನೋ ಈ ಅಂತವನೆ. ಹಾ, ಆತೇನೋ ಆತೇನೋ ಅಲ್ವಾ? ಲೈವ್ ಬನ್ನಿ ಪ್ಲೀಸ್, ಲೈವ್ ಬನ್ನಿ. ಹಾಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಲೈವ್ ಬನ್ನಿ. ಡಿಂಪಲ್ ಕ್ವೀನ್ ಇಷ್ಟಕ್ಕೆ ಹೋದರು ಡಿಂಪಲ್ ಕ್ವೀನ್ ಅವರು. Basavaraj sir, thank you sir. ನಿಮ್ದು ಯಾವ ಊರು sir? Sir said hi. Thank you for message. Sir, ಯಾವ ಊರು? ನಿಮ್ಮೂರು ಯಾವುದು ಅಥವಾ ಯಾವ ಡಿಸ್ಟಿಕ್ಕು?
Okay, bye, good night. ಯಾರು ಬರ್ತಾನೆ?